ಇನ್ನಾಗ ಎದ್ದು ನಮಾಜ್ ಮಾಡಿದ್ದೀನಿ ರೀ ನಾನು. ತಹಜುದ್ ನಮಾಜ್ ಮಾಡಿದೆ, ಫಜರ್ ನಮಾಜ್ ಮಾಡಿದೆ. ಈಗ ಏನು ಮಾಡ್ತೀನಿ ಅಂದರೆ ಹಿತ್ತಲ್ದಾಗ ಹೋಗಿ ಸ್ವಲ್ಪ ಚಹಾ ಮಾಡ್ತೀನಿ ರೀ. ಇವು ನಿನ್ನೆ ಬೀಟ್ರೂಟು ಏನಾಗ್ಯಾವ ಇವು, ಒಣಗ್ಯಾವ ಇವು. ಹಿಂಗೆ ತಿರ್ಗಿಸಿ ಹಾಕ್ಬೇಕು ರೀ ಹಿಂಗೆ. ಎಷ್ಟು ಸ್ವಲ್ಪ ಒಣಗ್ಯಾವ ನೋಡಿರಿ. ಇವನ್ನ ಏನು ಮಾಡ್ಬೇಕು ರೀ, ಒಣಗಿಸಿ ಹಾಕ್ಬೇಕು. ಹಿಂಗೆ ಥರ ತಿರುವಿ ಹಾಕಬೇಕು. ಒಣಗ್ಯಾವ ಇಷ್ಟ ಆಲ್ರೆಡಿ. ಒಣಗಿದ ಮೇಲೆ ಈ ಥರ ಯಾವ್ದಾರ ಒಂದು ಪ್ಲಾಸ್ಟಿಕ್ ಡಬ್ಬಿದೊಳಗೆ ಹಾಕಿ ಇಡ್ಬೇಕು ರೀ. ಈಗ ಹಿತ್ತಲಿಗೆ ಹೋಗೋಣ, ಈಗ ಹಿತ್ತಲ್ದಾಗ ಹೋಗೋಣ ರೀ. ಚಾ ಮಾಡೋಣ ಈಗ ಹೋಗಿ. ಲೈಟ್ ಹಾಕ್ಬೇಕಿಲ್ಲೇ. ಇಲ್ಲಿನೂ ಸಹಿತ ಇಲ್ಲೊಂದು ಅಲ್ಲಾನ ಹೆಸರು ಐತ್ರಿ. ಇಲ್ಲಿನೂ ಸಹಿತ ನಾ ಚಿರಾಗ್ ಹಚ್ತೀನಿ. ಇವು ಟಮಾಟೆ ಹಣ್ಣಿನ ಇವಕ್ಕೆ ಉಪ್ಪು ಹಾಕಿದ್ನಲ್ರಿ, ಹಿಂಗಾಗಿ ಇವು ಒಣಗಾಕುಂತಾವ ಇವು. ಉಪ್ಪು ಹಾಕಿಟ್ಟಿದ್ದಕ್ಕೆ ಅಂದ್ರೆ ಸ್ವಲ್ಪ ಒಣಗ್ಯಾವ ಇವು ಇಷ್ಟು. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು. ಫುಲ್ ಕತ್ಲೆ ಐತ್ರಿ ಎಲ್ಲ ಕಡೆ.
Bismillahirrahmanirrahim. Yalla. Bismillahirrahmanirrahim. Bismillahirrahmanirrahim.
ಓಹೋ, ಅನ್ನ ಚಲೋ ಐತೆ ನೋಡ್ರಿ ಇದು. ಆ್ಯಕ್ಚುಲಿ ನಾನು ಇದನ್ನು ರಾತ್ರಿ ಬಿಸಿ ಮಾಡಿದ್ದೆ. ಚಟ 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 ಅನ್ನೋಂಗೆ ಬಿಸಿ ಮಾಡಿದ್ದೆ ನಾನು. ಹಾಂ, ಚಲೋ ಐತಿ. ಯಾವಾಗಲೂ ಅನ್ನನ ರೀ, ಮುಂಜಾನೆ ಅನ್ನ ಮಾಡಿದ್ರಂದ್ರೆ ರಾತ್ರಿ ಹೊತ್ನ್ಯಾಗ ಈ ಥರ ಹಿಂಗೆ ಲಿಡ್ ಹಾಕಿರಿ, ಜೋರು ಗ್ಯಾಸ್ ಇಟ್ಟು ಚಟ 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 ಅನ್ನೋಂಗೆ ಬಿಸಿ ಮಾಡಿಬಿಡ್ಬೇಕ್ರಿ. ಈಗ ನೋಡ್ರಿ ಇದು, ಈ ಅನ್ನ ಆ್ಯಕ್ಚುಲಿ ನಿನ್ನೆ ಮುಂಜಾನೆ ಮಾಡಿದ್ದು, ಇನ್ನವರೆಗೆ ಆದರೂ ಏನೂ ಆಗಿಲ್ಲ. ತೋರಿಸ್ತೀನಿ ನೋಡ್ರಿ ನೀವು. ಫುಲ್ ಕತ್ಲೈತೆ ನೋಡ್ರಿ ಇದು. ಇದು ದೊಡ್ಡ ಗಿಡ ರೀ. ಈಗ ನೇರಳೆ ಹಣ್ಣೆಲ್ಲ ಆಗಕ್ಕೆ ಚಾಲು ಮಾಡ್ತಾವೆ ಇನ್ನು ಮೇಲೆ. ಇಷ್ಟು ಹೂವಾಗ್ಯಾವ ಈಗ, ಇಷ್ಟು ದೊಡ್ಡ ಗಿಡ ಐತಿ ಇದು. ತುಂಬ ಮೇಂಟೈನ್ ಮಾಡೋಕೆ ಕಷ್ಟ ಆಕೈತಿ, ಯಾಕಂದ್ರೆ ದಬ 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 ಕೆಳಗೆ ಬೀಳ್ತಾವೆ ರೀ. ಏನಿಲ್ಲ ಅಂದರೂ ಎರಡೆರಡು ಸೇರು, ಮೂರು ಮೂರು ಸೇರು ಬೀಳ್ತಾವೆ ಹಣ್ಣು. ನೋಡ್ರಿ, ಒಲಿಗೆ ಹತ್ಸಕ್ಕೆ ಟೈಮ್ ಇಲ್ಲ ಇವತ್ತು ನನಗೆ. ಒಲಿಗೆ ಹತ್ಸಂಗಿಲ್ಲ ನಾನು. ಟೈಮ್ ಇದ್ದಾಗ ಮಾತ್ರ ಒಲಿಗೆ ಹತ್ತಿಸ್ತೀನಿ ನೋಡ್ರಿ. ಸ್ವಲ್ಪ ಅವಲಕ್ಕಿ ಮಾಡ್ತೀನಿ ಈಗ. ಚಾ ಕುದಿಯಕ್ಕೆ ಚಾಲೂ ಮಾಡ್ತಾ ನೋಡ್ರಿ. ನಾ ಏನು ಹೇಳ್ತೀನಿ, ಈ ಅನ್ನ ನಿನ್ನೆ ಮುಂಜಾನೆ ಮಾಡಿದ್ದು ನೋಡ್ರಿದ. ನೋಡ್ರಿದ, ಏನಾಗಿಲ್ಲ. ಏನು ಮಾಡಿದ್ನಿ ಅಂದ್ರೆ ನಾನು ನಿನ್ನೆ ರಾತ್ರಿ ಏನು ಮಾಡಿದ್ನಿ ಅಂತಂದ್ರೆ, ಫುಲ್ ಇವ ನಮ್ಮ ಮಗ ನಿನ್ನೆ ಅನ್ನನ ತಿಂದಿದ್ದಿಲ್ಲ ರೀ, ಮುಂಜಾನೆ ಮಾಡಿಟ್ಟಿದ್ದ ಅನ್ನ ತಿಂದಿದ್ದಿಲ್ಲ. ಹಿಂಗಾಗಿ ಹೆಂಗಿದ್ದ ಅನ್ನ ಇಲ್ಲಿ ಫುಲ್ ಇಷ್ಟಿತ್ತು ಇದು. ನಾನೇನು ಮಾಡಿದ್ದೆ, ಅದನ್ನು ಹೆಂಗಿದ್ದಿದ್ದು ಹಂಗೆ ರೀ ಇದು ಮಾಡಿ ಸ್ವಲ್ಪ ಹಿಂಗೆ ಇದನ್ನು ಮಾಡಿ ಇದನ್ನು ಲಿಡ್ ಹಾಕಿ ಐತಲ್ಲ ರೀ, ಹಿಂಗೆ ಹಿಂಗೆ ಫುಲ್ ಲಿಡ್ ಹಾಕಿ ಜೋರು ಚಟ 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 ಅನ್ನೋ ಹಂಗೆ ರೀ ಬಿಸಿ ಮಾಡಿದ್ದೀನಿ ರೀ ಅನ್ನ ಇದನ್ನು. ಹಿಂಗಾಗಿ ಇದು ಏನು ಮಾಡಿದ್ರಿ ಮತ್ತು ಬಿಸಿ ಥರನ ಇದೆ ರೀ ಇದು ನೋಡ್ರಿ. ಇದು ಏನು ಕೆಟ್ಟಿಲ್ಲ ರೀ ಇದು. ಈಗ ಇದು ಇನ್ನೊಂದು ಸರಿ ಬಿಸಿ ಮಾಡಿದ್ರು ಸಹಿತ ಇದು 11ರ ಮಟ್ಟ ಇರ್ತೈತಿ ಮತ್ತೆ. ಏನು ರೀ, ಇನ್ನೊಂದು ಸ್ವಲ್ಪ ಇದು ಬಿಸಿ ಮಾಡಿದ್ರಂದ್ರೆ ಯಾಕಂದ್ರೆ ತುಟ್ಟಿ ಅಕ್ಕಿ ರೀ, 60 ರೂಪಾಯಿ 70 ರೂಪಾಯಿ ಅಕ್ಕಿ ಇರ್ತಾವೆ. ಅದನ್ನೆಲ್ಲ ಹಿಂಗೆ ಕೆಡಿಸಬಾರ್ದು ರೀ. ಈಗ ಇದನ್ನು ನಾನು ಒಗ್ಗರಣೆ ಹಾಕಿದ್ರೂ ಬರ್ತೈತಿ ಅನ್ನ ಇದು. ನೋಡ್ರಿ, ಏನಂದ್ರೆ ಏನೋ ಆಗಿಲ್ಲ ರೀ. ಚಹಾ ಕುದೀತು. ಈಗ ಇಡ್ತೀನಿ ನೋಡ್ರಿ ಇದ್ರ ಮೇಲೆ, ಒಲಿ ಮೇಲೆ ಸ್ವಲ್ಪ ಇಡ್ತೀನಿ ನೋಡ್ರಿ ಇದು ಒಲಿ ಮೇಲೆ ಹಂಗೆ ಅನ್ನ ಲಿಡ್ ಹಾಕಿ ಇಷ್ಟು ಜೋರು ಚಿಟ ಚಿಟ ಅನ್ಬೇಕ್ರಿ. ನೀರು ಹಾಕಬಾರ್ದು, ಏನು ಮಾಡಬಾರ್ದು ರೀ. ಮತ್ತೆ ಮಧ್ಯಾಹ್ನ ಮಟ್ಟ ಏನಾಗೋದಿಲ್ಲ ರೀ ಅನ್ನ ಅದು. ಏನು ಚಹಾ ಬಿಸ್ಕಿಟ್ ಬಿಸ್ಕಿಟ್ ತೊಗೊಂಬರ್ತೀನಿ ಹೊರಟು ಹೋಗಿ. ಎಷ್ಟು ಚಂದ ವಾತಾವರಣ ಐತಿ ನೋಡ್ರಿ. ಈಗ ಬೆಳಗಿನ 6:30 ಆಗೈತಿ. ಎಲ್ಲ ನಾನೀಗ ಸೊಪ್ಪು ಸೋಸಿದೆ, ಎಲ್ಲ ಮಾಡಿದೆ. ಈಗ ಒಂದೆರಡು ರೊಟ್ಟಿ ಮಾಡಬೇಕು. ಇಷ್ಟು ಗಿಡ ಹುಟ್ಟ್ಯಾವು. ಇದನ್ನ ಏನಾರ ಮಾಡ್ಬೇಕಂದ್ರೆ ಆಗವಲ್ದು, ಇದು ಮೇಂಟೈನ್ ಆಗವಲ್ದು ರೀ ಮಾಡೋಕೆ ನಮಗೂ. ಇದು ನೋಡ್ರಿ ಇಷ್ಟು ಗಿಡ ಸಿಗ್ತೈತಿ, ಒಣಗಿತ್ತು ನೋಡ್ರಿ ಇದು. ಇದನ್ನು ದೊಡ್ಡ ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡಿದ ತಕ್ಷಣ ಇಷ್ಟು ಸಿಗುತ್ತಿದೆ. ಆದ್ರೆ ಇದು ಎದ್ರ ಗಿಡ ಐತೆ ಅನ್ನೋದು ಗೊತ್ತಿಲ್ಲ ರೀ. ಆನ್ಲೈನ್ದಾಗ ತರಿಸಿದ್ದೆ ನಾನು. ಇಷ್ಟಿತ್ತು ಇಷ್ಟು, ಈಗ ಇಷ್ಟು ದೊಡ್ಡದಾಗೈತದು. ಯಾವುದೋ ಒಂದು ಹಣ್ಣಿನ ಗಿಡ ಇರ್ಬೋದು ಅನ್ಸುತ್ತೆ ನನಗೆ. ಇದು ಸಹಿತ ಚಿಗಿ ಹಾಕೊಂತೈತಿ ನೋಡ್ರಿ. ಆಮೇಲೆ ನಾ ಏನು ಮಾಡ್ತೀನಿ ರೀ, ಗಿಡಕ್ಕೆ ಈ ಥರ ಎಲ್ಲ ಸೊಪ್ಪು ಏನಿರ್ತೈತೆ ಚೆಲ್ಲಿ ಬಿಡ್ತೀನಿ ರೀ. ಇದೇ ಗೊಬ್ಬರ ಆಗ್ತೈತೆ ರೀ. ನಾನು ಎಕ್ಸ್ಟ್ರಾ ಗೊಬ್ಬರ ಏನೂ ಹಾಕೋದಿಲ್ಲ ರೀ. ಹಾಂ, ಇದು ಒಂಥರ ಗೊಬ್ಬರ ಸೊಪ್ಪು ಇದು. ಇದು ಆಗೋದು ಬಿಡಿ ಸೊಪ್ಪು ತಾನೇ ಬಿದ್ದೈತಿ. ಅಯ್ಯೋ ದೇವ್ರೆ, ಏನು ಬಿಸಿಲಿಗೆ ಇದಕ್ಕೆ ನ್ಯೂಟ್ರಿಷನ್ನು ಇಲ್ಲಿ ನೋಡ್ರಿ. ಇದು ಸಹಿತ ಚಿಗಿ ಹಾಕೊಂತೈತಿ. ಇದು ಹಿತ್ತಲ್ದಾಗ ಇಟ್ಟಾಗ ಚಿಗಿ ಹಾಕೊಂತಿದ್ದಿಲ್ಲ. ಇದು ಕಿತ್ತಳೆ ಹಣ್ಣಿನ ಗಿಡ ಈಗ ಚಿಗಿ ಹಾಕೊಂತೈತಿ ನೋಡ್ರಿ ಇದು. ಇದನ್ನು ಎತ್ತಿ ಹಾಕ್ಬೇಕು ಬೇರೆ ಕಡೆ. ಅಲ್ಲ, ಈಗೆಲ್ಲ ಸೊಪ್ಪೆಲ್ಲ ಸೋಸಿ ಬಂದೆ ನಾನು. ಹೋಗ್ತೀನಿ ರೀ ಈಗ ಒಳಗೆ. ನಮ್ಮ ಮಗ ಏನು ಕುತ್ಕೊಂಡಾನ. ರಾತ್ರಿ 11ಕ್ಕೆ ಬಂದ ನೀವು ನಮಾಜ್ ಮಾಡಿ. ಏ ಫಜ್ರ್ ಕಿ ನಮಾಜ್ ಪಢಾ ಕ್ಯಾ ರೆ ಅಂಜರ್ ತೂ? ಅಂಜರ, फजर की नमाज पढ़ा कि नहीं? तेरा नमाज तो हो कुछ गया, जा. ರಾತ್ರಿ ಎಷ್ಟು ನಮಾಜ್ ಮಾಡಿದ್ರೆ ಆಗ್ಬಿಡ್ತೈತೆ ರೀ ಒಂದು ನಮ್ಮ ಮಗಂದು. ನಮ್ಮ ಮನೆ ಎಲ್ಲ ಪೂರ ಕತ್ಲೈತ್ರಿ. ಯಾಕಂತಂದ್ರೆ ಮೇಲೆ ಎಲ್ಲ ಮಾಳಿಗೆ ಒಳಗೆ ಸೀಟ್ ಮುಚ್ಚೀವಿ ನಾವು. ಹಾಂ ಹಾಂ ಹಾಂ, ನಳ ಬಂದವು. ಇಷ್ಟೊತ್ನಾಗ ತುಂಬ ಕೆಲಸ ಇರ್ತಾವೆ ನೋಡ್ರಿ. ಎಲ್ಲ ಸೊಪ್ಪು ಸೋಸಿದೆ, ಎಲ್ಲ ಮಾಡಿದೆ.
ಈಗ ಒಂದಿಷ್ಟು ಚಪಾತಿ ಮಾಡಬೇಕು ನೋಡ್ರಿ. ಹಿಂಗೆ ಇವನ್ನೆಲ್ಲ ಸೊಪ್ಪಿನ ಪಲ್ಯ ಹಾಕಿ ಆದಷ್ಟು ಈ ಸೊಪ್ಪು ರೊಟ್ಟಿ ಈ ಥರ ಊಟ ಮಾಡಿರಿ ನೋಡ್ರಿ, ನಿಮ್ಗೆ ಕರಳು ಸ್ವಚ್ಛ ಆಕ್ಕವ್ರಿ ಈ ಥರ ನೋಡ್ರಿ. ಸೊಪ್ಪು ಹಿಂಗೆ ಫೈಬರ್ ಅಂತಾರೆ ಇದಕ್ಕೆ, ಇಂಗ್ಲೀಷ್ನೊಳಗೆ ಫೈಬರ್ ಅಂತಾರೆ. ಈ ಥರದ ಸೊಪ್ಪು ತರಕಾರಿ ನೀವು ಆದಷ್ಟು ರೊಟ್ಟಿ ಫೈಬರ್ ಯುಕ್ತ ಆಹಾರ ತಿನ್ನೋದ್ರಿಂದ ಏನಾಕೈತ್ರಿ, ನಮ್ಮ ಆರೋಗ್ಯ ಚಲೋ ಇರ್ತೈತಿ, ಹೊಟ್ಟೆ ಸ್ವಚ್ಛ ಆಕೈತಿ. ಈಗ ಇದನ್ನ ಏನು ಮಾಡ್ತೀನಿ ರೀ, ಕೊತ್ತಂಬರಿ ನಾನು ಉಪ್ಪು ಹಾಕಿ ಜಜ್ಜಿಡ್ತೀನಿ ರೀ ಇದನ್ನು. ಏನು ರೀ, ಇದನ್ನು ಉಪ್ಪು ಹಾಕಿ ಜಜ್ಜಿಡ್ತೀನಿ ನೋಡಿರಿ ಸದ್ಯ ನಿಮ್ಮ ಮುಂದೆ. ಒಳ್ಳೆ ಇದು ಇವು ಕೊತ್ತಂಬರಿ ಕಡ್ಡಿನ ಏನು ಚೆಲ್ಲೋದಿಲ್ಲ ರೀ ಇವ್ನ ನಾನು. ಇವನ್ನ ಚೆಲ್ಲಬಾರ್ದು ರೀ ಕಡ್ಡಿನ, ಇವನ್ನ ಒಣಗಿಸಿ ಬೇಯ್ಬೇಕು ರೀ. ಒಣಗಿಸಿ ಒಣಗಿದ ನಂತರ ಇವು ಹಿಂದಿನ ದಂಟಲ್ ಅದಾವಲ್ಲ ರೀ, ಇವನ್ನ ತೆಗಿಬೇಕು ರೀ. ಇವನ್ನ ತೆಗೆದು ಮುರಿದು ಇದ್ರ ಸಹಿತ ಕುಟ್ಟಿ ಜಜ್ಜಿ ಪುಡಿ ಮಾಡ್ಬೋದು ರೀ. ಹೊಳ್ಳೆ ಇದು ನೋಡಿರಿ, ಇದು ಕಿರಿಕ್ಸಾಲಿ ಇದು ಕಡ್ಡಿ ರೀ. ಇದನ್ನು ಸಹಿತ ಚೆಲ್ಲೋದಿಲ್ಲ ರೀ ನಾ. ಇದನ್ನು ಏನು ಮಾಡ್ತೀನಿ ರೀ, ಒಣಗಿಸ್ತೀನಿ ರೀ. ಇದನ್ನು ಸ್ವಚ್ಛಾಗಿ ತೊಳೆದು ಒಣಗಿಸಿ ಇದನ್ನು ಸಹಿತ ಕುಟ್ಟಿ ಪುಡಿ ಮಾಡ್ಬೋದು ರೀ. ಇದನ್ನು ಸಾಂಬಾರು, ಮಟನ್ನು, ಕರಿ ಎಲ್ಲದಕ್ಕೂ ಹಾಕ್ಬೋದು ರೀ. ಇದು ಸಹಿತ ಕಡ್ಡಿ ಯೂಸ್ ಮಾಡ್ಬೋದು ರೀ. ಈಗ ಇದನ್ನು ನಾನು ಉಪ್ಪು ಹಾಕಿ ಜಜ್ಜಿಡ್ತೀನಿ ರೀ. ಮೆಂತ್ಯ ಸೊಪ್ಪನ್ನು ಸೋಸಿನಿ, ಇದು ಸಹಿತ ಮೆಂತ್ಯ ಸೊಪ್ಪು ಸೋಸಿನಿ. ಇದನ್ನು ತೊಳೆದಿಡ್ತೀನಿ ಊಟದಾಗ ತಿನ್ನಾಕ. ಒಂದೆರಡು ಚಪಾತಿ ಮಾಡ್ತೀನಿ ಈಗ, ರೊಟ್ಟಿಯರ ಚಪಾತಿಯರ ಮಾಡ್ತೀನಿ. ಅಲ್ಲ ಅಲ್ಲ, ಈಗ ನೋಡಿರಿ ಎಷ್ಟು ರಾತ್ರಿ ನಾನು ನಿಮ್ಗೆ ತೋರಿಸಿದ್ದೆ ಹೆಂಗಿತ್ತು. ಈಗ ನಮ್ಮ ಗಿಡ ಹೆಂಗೈತೆ ನೋಡ್ರಿ ಇದು. ಇಲ್ಲಿ ನೋಡ್ರಿ, ಫುಲ್ಲು ಗಿಡ ನೋಡ್ರಿ, ಇಷ್ಟು ಹೂವು ಆಗೈತಿ, ಎಲ್ಲಾನು ಹೂವು ಆಗೈತಿ ಇದು. ಈಗಿನ ಹಣ್ಣು ಆಗಕ್ಕೆ ಚಾಲೂ ಮಾಡಿದ್ವು ಅಂದ್ರೆ ರೀ ರಾಶಿ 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 ಹಣ್ಣು ಬೀಳ್ತಾವ್ರಿ ಈಗ ಇದು. ಇದನ್ನು ಭಾಳ ಮೇಂಟೈನ್ ಮಾಡಕ್ಕೆ ಈಗ ಇದ್ರ ಮೇಲೆ ಮ್ಯಾಳ್ಗಿ ಮೇಲೆ ಹತ್ತಾಕ ಸರಿ ಇಲ್ಲ, ಏನು ಮಾಡ್ಬೇಕು ಗೊತ್ತಾಗವಲ್ದು. ಏನ್ರಿ ದಬ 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 ಬೀಳ್ತಾವ್ರಿ ಹಣ್ಣು ಮಾತ್ರ. ಎಲೆ ಅದಾವ ನೋಡ್ರಿ ಇವೆಲ್ಲ. ಎಲಿನ ಗಿಡ ಹಚ್ಚಾಕ ಯೂಸ್ ಮಾಡ್ಬೋದು ರೀ, ಒಲೆ ಹಚ್ಚಾಕ ಯೂಸ್ ಮಾಡ್ಬೋದು ರೀ. ಮೇಂಟೈನ್ ಮಾಡೋಕ್ಕಾಗವಲ್ದು ನಮಗೂ. ಏಯ್ ನಡಿ ನಡಿ ನಡಿ. ಹಾಂ, ಇದು ಈಚೆ ಕಡೆದು ನಮ್ಮ ನಾಯಿ ರೀ. ಎರಡು ಫ್ರೆಂಡ್ ಆಗ್ಯಾವ ನೋಡು.
ಅಷ್ಟು ಮಲ್ಕೊಂಡಾರ. ಇನ್ನು ಈಗ 6:30 ಆಗೈತಿ. ತುಂಬ ಕ್ಲೈಮೇಟ್ ತಂಪೈತಿ. ನಿನ್ನೆ ಸ್ವಲ್ಪ ಮಳೆ ಆಗಿತ್ತಲ್ಲ, ತುಂಬ ತಂಪ ಕಾಣತೈತಿ ನೋಡ್ರಿ. ನಾನು ಅದನ್ನೇ ಹೇಳ್ತೀನಿ ರೀ ಪದೇ ಪದೇ ನಿಮ್ಗೆ, ಮನೆ ಮುಂದೆ ಜಾಗ ಇದ್ರೆ ಈ ಥರ ನೋಡ್ರಿ. ಈಗ ಇವು ಕಂಪೌಂಡ್ ಕಟ್ಕೊಂಡಿವಿ ಅಂತ ತಿಳ್ಕೊಂಡು ಈ ಗಿಡ ಉಳ್ದಾವ್ರಿ ನಮ್ಮ ಏನ್ರಿ. ಇಲ್ಲಿಕಂತಂದ್ರೆ ಕಂಪೌಂಡ್ ಕಟ್ಟಿದ ಮೇಲಿನೂ ಸಹಿತ ಇಲ್ಲಿ ಕೆಳಗಿನಿಂದ ಹಾಸಿ ಹಂದಿ ಬರಾಕುತ್ತಿದ್ದು ರೀ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹಂದಿ ಬರಾಕುತ್ತಿದ್ದು. ಮತ್ತು ಇದನ್ನೆಲ್ಲ ನಾನು ಏನು ಮಾಡಿದೆ, ಇದನ್ನ ನಾನು ಹಾಕಿದೆ ನಾನು. ಇಲ್ಲಿಕಂದ್ರೆ ಕೆಳಗಿನಿಂದ ಹಾಸಿ ಹಂದಿ ನಾಯಿ ಬರಾಕುತ್ತಿದ್ದು. ಮೇಂಟೈನ್ ಮಾಡಿದ್ರೆ ರಗಡ್ ಚಲೋ ಆಕೈತ್ರಿ. ಬೇಕಾದಷ್ಟು ಒಂದು ನಾಲ್ಕೈದು ಮಂದಿ ಮನೆಯವರು ತರಕಾರಿ ಗಿರ್ಕಾರಿ ಬೆಳ್ಕೊಬೋದು. ನಮಗಾಗವಲ್ದು, ಎಷ್ಟೇ ಪ್ರಯತ್ನ ಮಾಡಿದರೂ ಆಗವಲ್ದು ನೋಡ್ರಿ. ಇದು ಆನ್ಲೈನ್ದೊಳಗೆ ತರಿಸಿದಂಥ ಗಿಡ ಹೋಗಕ್ಕೆ ಕುಂತೈತಿ. ದೇವ್ರಿಗೆ ನೀವು ಡೈರೆಕ್ಟಾಗಿ ಹೂವು ಫ್ರೆಶನ್ನು ಹಾಕ್ಬೋದು ರೀ. ನೋಡ್ರಿ, ಇಲ್ಲಿ ಎಷ್ಟು ಹೂವು ಆಗ್ಯಾವ ನೋಡ್ದ, ಫುಲ್ಲು ತುಂಬ್ಯಾವ್ರಿ ಹೂವೆಲ್ಲ. ಈಗ ಇದನ್ನ ಏನು ಮಾಡ್ಬೇಕಂದ್ರೆ, ಇಲ್ಲೇ ಕಾಯಿ ಆಗ್ತಾವ ಆಗ್ತಾವ ಅನ್ನುವಾಗನೇ ಇಲ್ಲೊಂದು ನಾವು ಅರ್ಬಿ ನೆಟ್ ಕಟ್ಟಬೇಕ್ರಿ ಇಲ್ಲಿ ಹೊರಗೆ. ಇಲ್ಲಿಕಂದ್ರೆ ಅವು ಏನಾಗ್ತಾವು, ಹಣ್ಣಾಗಿ ಉದುರಿ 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 ಫುಲ್ ಕೆಳಗೆ ಬಿದ್ದು ಬಿಡ್ತಾವ್ರಿ. ನಮ್ಗೆ ಆರ್ಸಕ್ಕೂ ಟೈಮ್ ಇಲ್ಲ. ನೆಟ್ ಕಟ್ಟಿದೀವಿ ಅಂತಂದ್ರೆ ಅದ್ರಾಗ ಬೀಳ್ತಾವು, ಎಷ್ಟು ತಿನ್ನಾಕರ ಆಕ್ಕವು.